ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತೇಳಿ ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ಸುದ್ದಿ ಇದೆ. ಇವತ್ತು ಲೇಟೆಸ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಣನೂ ಕೂಡ ಯಾವಾಗ ರಿಲೀಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಎರಡೂ ಕಂತಿನ ಹಣನೂ ಕೂಡ ಅಂದರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತೆ, ಒಂದೇ ಸರಿ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದ್ಸರಿ ಅಪ್ಡೇಟನ್ನು ಕೊಟ್ಟಿದ್ರು, ಎರಡು ಕಂತಿನ ಹಣನೂ ಕೂಡ ನಾನು ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ. ಮತ್ತು ಇನ್ನೊಂದು ಮಾತನ್ನೇ ಹೇಳಿದರು, ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲನೂ ಕೂಡ ಖಂಡಿತವಾಗ್ಲೂ ಹಾಕೊಡ್ತೀವಿ ಅಂತ ಹೇಳಿದರು. ಆ ಒಂದು ಮಾತು ಮೇಲೆ ಜನಗಳು ಏನು ಅಂದ್ಕೊಂಡಿದ್ರು ಅಂದರೆ ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ಬೋದೇನೋ ಅಂತ ಒಂದು ಕಡೆ ಹೋಪ್ಸಿತ್ತು. ಬಟ್ ತುಂಬ ಜನ ಎರಡು ಕಂತು ಹಾಕ್ಬೋದು ಅಂತ ಅಂದ್ಕೊಂಡಿದ್ರು. ಇವಾಗ ಎರಡು ಕಂತಿನ ಹಣನೂ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಕೇವಲ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಇನ್ನೊಂದು ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಮುಂದಿನ ತಿಂಗಳೇ ಆಗೋಗುತ್ತೆ, ಅಕ್ಟೋಬರ್ ತಿಂಗಳಲ್ಲೇ, ಅಕ್ಟೋಬರ್ ಮೊದಲನೇ ವಾರ ಅಥವಾ ಹತ್ತನೇ ತಾರೀಕಷ್ಟರಲ್ಲಿ ನಿಮಗೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಹಾಗಾದರೆ ಹದಿಮೂರನೇ ಕಂತಿನ ಹಣ ಬರಲ್ವಾ, ಅದನ್ನು ಯಾವಾಗ ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಅದ್ರ ಬಗ್ಗೆನೂ ಕೂಡ ಅವರು ಹೇಳಿದ್ದಾರೆ. ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿ ಒಂದು ವಾರ ಆದಮೇಲೆ ಹದಿಮೂರನೇ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಇವಾಗ ಹನ್ನೆರಡನೇ ಕಂತು ಅಂದರೆ ಜುಲೈ ತಿಂಗಳ ಹಣನ ಇವಾಗ ಫಸ್ಟು ಬಿಡುಗಡೆ ಮಾಡ್ತಾರೆ, ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಆಗಸ್ಟ್ ತಿಂಗಳ ಹಣನ ಈ ಹಣ ಬಿಡುಗಡೆ ಮಾಡಿ ಒಂದು ವಾರ ಆದಮೇಲೆ ಅದನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ನೀವು ಕೇಳ್ಬೋದು, ಈಗ ಜುಲೈ ಆಗಸ್ಟ್ ಆಯಿತು, ಇನ್ನು ಸೆಪ್ಟೆಂಬರ್ ಯಾವಾಗ ಕೊಡ್ತಾರೆ, ಆಲ್ರೆಡಿ ಅಕ್ಟೋಬರ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೆಪ್ಟೆಂಬರ್ ಯಾವಾಗ ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಅದಕ್ಕೂ ಅವರು ಉತ್ತರನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ದನ್ನು ಅಕ್ಟೋಬರಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅಕ್ಟೋಬರ್ನ ನವಂಬರಲ್ಲಿ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲಿ ಮೀಡಿಯಾದವರು ಒಂದು ಕ್ವಶನ್ ಕೇಳಿದಾಗ ಅವ್ರಿಗೂ ಕೂಡ ಅವ್ರು ಈ ರೀತಿಯಾಗಿ ಕೇಳಿದ್ದಾರೆ, ನೀವು ಎಲ್ಲ ನೌಕರಸ್ಥರೇ ಇದ್ದೀರಾ, ಇವಾಗ ನಿಮ್ಗೆ ಈ ತಿಂಗಳ ಹಣನ ಇದೇ ತಿಂಗಳಲ್ಲಿ ಕೊಡೋಕ್ಕಾಗುತ್ತಾ, ಈ ತಿಂಗಳ ಹಣನ ಮುಂದಿನ ತಿಂಗಳು ಕೊಡ್ತಾರೆ. ಸೊ ಹಾಗಾಗಿ ಅದೇ ರೀತಿಯಾಗಿ ನಾವು ಕೂಡ ಇನ್ನು ಆಗಸ್ಟ್ ತಿಂಗಳ ಹಣನ ಸೆಪ್ಟೆಂಬರಲ್ಲಿ ಕೊಡ್ತೀನಿ, ಸೆಪ್ಟೆಂಬರ್ದು ಅಕ್ಟೋಬರಲ್ಲಿ ಕೊಡ್ತೀನಿ, ಅಕ್ಟೋಬರ್ದು ನವಂಬರಲ್ಲಿ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಟೋಟಲಾಗಿ ಹೇಳೋದಾದರೆ ಇಲ್ಲಿ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತೆ ಅಂತ ಫಲಾನುಭವಿಗಳು ಕಾಯ್ತಾಯಿದ್ರು. ಬಟ್ ಈ ರೀತಿ ಮಾಡಿರೋದು ನಿಜವಾಗ್ಲೂ ಒಂದು ರೀತಿ ಮೋಸ ಅಂತಲೇ ಹೇಳ್ಬೋದು. ಯಾಕಂದರೆ ಪಾಪ ಜನಗಳು ಎಷ್ಟೋ ಕಾಯ್ತಾ ಇದ್ದಾರೆ, ಎರಡು ಕಂತಿನ ಹಣ ನಾಲ್ಕು ಸಾವಿರ ಬರುತ್ತೆ, ನಮ್ಗೆ ಏನಕ್ಕಾದರೂ ಆಗುತ್ತೆ, ನಮ್ಗೆ ಅದಕ್ಕಾಗುತ್ತೆ ಇದಕ್ಕಾಗುತ್ತೆ ಅಂತ ತುಂಬ ಜನ ಒಪ್ಸಿಟ್ಕೊಂಡಿದ್ರು. ಬಟ್ ಇವರು ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಒಂದು ವಾರ ಡಿಫ್ರೆನ್ಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ವಾರ ಅಂತ ಹೇಳ್ತಾರೆ, ಅದು ಒಂದು ವಾರಕ್ಕೆ ಬರುತ್ತೋ ಅಥವಾ ಒಂದು ತಿಂಗಳಾದ್ಮೇಲೆ ಬರುತ್ತೋ ಖಂಡಿತವಾಗ್ಲೂ ಹೇಳೋಕ್ಕೂ ಆಗಲ್ಲ, ನಂಬೋಕ್ಕೂ ಆಗಲ್ಲ. ಬಟ್ ಇವಾಗ ಫಸ್ಟು ಹನ್ನೆರಡನೇ ಕಂತಿನ ಹಣನಾದರೂ ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದಾರಲ್ವ, ನೋಡೋಣ ಅದನ್ನಾದರೂ ಬಿಡುಗಡೆ ಮಾಡ್ತಾರಾ ಇನ್ನೂ ಒಂದು ವಾರ ಒಂದು ವಾರ ಅಂತ ಇನ್ನು ಎಷ್ಟು ದಿನ ಮುಂದೆ ತಳ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಪಾಪ ಎಲ್ಲರಿಗೂ ಕೂಡ ತುಂಬಾ ಬೇಜಾರಾಗಿದೆ. ಇವ್ರು ಕೊಡಲ್ಲ ಅಂತಲೂ ಹೇಳಲ್ಲ, ಕೊಡ್ತೀವಿ ಕೊಡ್ತೀವಿ ಅಂತೇಳ್ಬಿಟ್ಟು ಹಿಂಗೆ ತಿಂಗಳೆಲ್ಲ ತಳ್ಕೊಂಡು ಬಂದರೆ ಅವ್ರಿಗೂ ಕೂಡ ತುಂಬ ಕಮಿಟ್ಮೆಂಟ್ಸ್ ಮಾಡ್ಕೊಂಡಿರ್ತಾರಲ್ವ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಹಾಕಿದರೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಡಿಪೆಂಡ್ ಆಗಿದ್ದಾರಲ್ಲ ಗೃಹಲಕ್ಷ್ಮಿ ಯೋಜನೆ ಹಣದ ಮೇಲೆ, ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಬೇಗ ಹಾಕಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗೆ ತುಂಬ ಜನಕ್ಕೆ ಡೌಟ್ ಆಗ್ತಿರೋದು ಗೃಹಲಕ್ಷ್ಮಿ ಯೋಜನೆ ಕ್ಲೋಸ್ ಆಗುತ್ತೆ. ಇವಾಗ ಬೇರೆ ವಿರೋಧ ಪಕ್ಷದವರೆಲ್ಲ ಹೇಳ್ತಿದ್ದಾರೆ ಅವ್ರ ಹತ್ರ ಕೊಡೋದಕ್ಕೆ ಹಣ ಇಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಕೊಡೋದಿಲ್ಲ, ಎಲ್ಲ ಬಂದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಮೀಡಿಯಾದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ನ ತಿಳಿಸಿದಾಗ ಅವ್ರು ಹೇಳಿದರು, ನಾವು ಗೆದ್ದಾಗ ಯಾವ ಯೋಜನೆಗಳು ಕೊಡೋದಿಲ್ಲ, ಅವ್ರು ಕೊಡೋದಕ್ಕಾಗಲ್ಲ ಅಂತ ಹೇಳಿದರು. ನಾವು ಕೊಟ್ವಿ, ಕೊಟ್ಟಾದ್ಮೇಲೆ ಇವಾಗ ಮತ್ತೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಸೊ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಖಂಡಿತವಾಗ್ಲೂ ಕೊಡ್ತೀವಿ. ಮತ್ತು ಯಾರಿಗೂ ಭಯ ಬೇಡ. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇನಿದೆ ಎಲ್ಲ ಯೋಜನೆಗಳು ಕೂಡ ಕಂಟಿನ್ಯೂ ಆಗುತ್ತೆ, ಯಾವ ಯೋಜನೆಗಳು ಕೂಡ ಕ್ಲೋಸ್ ಆಗಲ್ಲ. ಅದರಲ್ಲಂತೂ ಗೃಹಲಕ್ಷ್ಮಿ ನಿತ್ಯ ಸತ್ಯ ನಿರಂತರ ಅನ್ನೋ ಒಂದು ಮಾತನ್ನು ಮಾತ್ರ ಹೇಳಿದ್ದಾರೆ. ಅಂದರೆ ಈ ಒಂದು ಯೋಜನೆ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಬಂದಾಗಲ್ಲ. ನಾವು ಮ ಜನಗಳಿಗೆ ಏನು ಭಾಷಣದಲ್ಲಿ ಹೇಳಿದ್ದೀವಲ್ವ, ಏನು ಹೇಳಿಕೆನ ಕೊಟ್ಟು ಇವಾಗ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಿದ್ದೀವಲ್ವ, ಸೊ ಅದು ಕಂಟಿನ್ಯೂ ಆಗುತ್ತೆ, ಯಾರಿಗೂ ಭಯ ಬೇಡ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇಲ್ಲಿ ಹನ್ನೆರಡನೇ ಕಂತಿನ ಹಣ ಇನ್ನೇನು ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ, ಒಂದು ವಾರದಲ್ಲಿ ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪಾಪ ಕಾಯ್ತಾ ಇರುವಂಥವ್ರಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ಎರಡು ಕಂತು ಕೊಡ್ತೀನಿ ಅಂದ್ಬಿಟ್ಟು ಒಂದು ಕಂತು ಕೊಡ್ತಾ ಇರೋದು ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಇವಾಗ ಕೊಟ್ಟಿದ್ದೇ ತೊಗೋಬೇಕು, ಪಾಲಿಗೆ ಬಂದ ಪಂಚಾಮೃತ ಅಂತ ಹೇಳ್ಬಿಟ್ಟು. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.